ಹಲೋ ಸುದೀಪ್ ಸರ್, ನಿಮಗೋಸ್ಕರ ನಿಮ್ಮ ಫ್ಯಾನ್ಸ್ ನಾವು, ನಿಮಗೋಸ್ಕರ ನಾವು ಸಿರ್ಸಿಯಿಂದ ಬಂದಿದ್ದೀವಿ. ಒಂದು ಮೂರು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀವಿ. ಒಂದು ಸತಿನಾದರೂ ನಮಗೆ ಸೆಲ್ಫಿಗೆ ಸಿಕ್ಕಿ ಸರ್, ಅದೇ ನಮ್ಮ ಕೊನೆ ಆಸೆ ಸರ್. ಇಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು ನಾನು, ಒಂದು ಸಲ ನಮಗೆ ಸೆಲ್ಫಿಗೆ ಸಿಕ್ಕಿ sir, please sir, please sir. ನನ್ನ ಮಗಳು ಕರ್ಕೊಂಡು ಬಂದಿದ್ದೆ ಸರ್ ನಾನು ಸಿರ್ಸಿಯಿಂದ. ಎಲ್ಲಿ ಹೋದ್ಲವಳು? ಹಾಂ, ಅದೇ ಅದಕ್ಕೆ ಟಚ್ ಮಾಡಿಬಿಡ್ರಿ, ಇಲ್ಲ ಅಂದರೆ ನನ್ನ
ಏನ್ ಹೇಳಕ್ ಇಷ್ಟಪಡ್ತೀರಿ?
ಸುದೀಪ್, ನಾವು ಸಿರ್ಸಿಯಿಂದ ಬಂದಿರೋದು. ತುಂಬ ಆಸೆ ಇತ್ತು ಸುದೀಪ್ ಸರ್ ಅವ್ರನ್ನ ಭೇಟಿ ಮಾಡಬೇಕು, ಅವ್ರನ್ನ ಹಗ್ ಮಾಡಬೇಕು ಅನ್ನೋದೆಲ್ಲ ಇತ್ತು. ಆದರೆ ಸುದೀಪ್
ನೀವು ಆ ಕಡೆ ಬನ್ನಿ.
ನಮ್ಮ ಆಸೆ ಒಂದೇ, ಯಾ ಸುದೀಪ್ ಸರ್ ನಮ್ಗೆ ಒಂದ್ಸತಿ ಆದರೂ ನಮಗೆ ಸಿಗಬೇಕು, ಭೇಟಿ ಆಗ್ಬೇಕು ಅನ್ನೋದು ತುಂಬ ಇದಿದೆ. ಯಾವಾಗ ಅವ್ರ ಬಗ್ಗೆ ನಮ್ಗೆ ತುಂಬ ಅವ್ರದ್ದು ಫುಲ್ ಅಭಿಮಾನಿಗಳು ನಾವು.
ಮಗಳನ್ನ ಕರ್ಕೊಂಡು ಬಂದಿದ್ದೀರಿ,
ಹಾಂ ಹೌದು, ಇಷ್ಟೊತ್ತಾದ್ರೂ ನಾವು ಅದಕ್ಕೋಸ್ಕರನೇ ಬಂದಿದ್ದೀವಿ.
ಏನ್ ಹೇಳಕ್ ಹಾ, ತುಂಬಾ ಆಸೆ ಇತ್ತು ಅವ್ರನ್ನ ಸಿಗ್ಬೇಕು, ಸರಿಯಾಗಿ ನೋಡೋಕೆ ಆಗ್ಲಿಲ್ಲ ಇವತ್ತುನು, ಅದೇ ಬೇಜಾರು.
ಅವ್ರಿಗೆ ಸಿಗ್ಬೇಕಿತ್ತು ಅನ್ನೋದು ಒಂದೇ, ಅದೊಂದೇ ನಿರಾಶೆ ಆಯಿತು. ಇಲ್ಲಿವರೆಗೆ ಬಂದರೂ ಅದೇ ನಿರಾಶೆ ಆಗಿದೆ ಅನ್ನೋದೊಂದೇ ಬೇಜಾರು.
ಏನ್ ಸಜೆಷನ್ ಕೊಡ್ತೀರಿ ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡ್ಬೇಕಂತ?
ಏ ಹಾಂ ಅದೇ ಅವ್ರು
ಅದೇ ಲೇಡೀಸ್ಗೆ ಒಂದ್ ಕಡೆ ಇದು ಮಾಡಿದ್ರೆ, ರ್ಯಾಕ್ ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡೋಕೆ ಅಂತ.
ಇದುವರೆಗೂ ಕಾಯ್ತಿರೋದು ಅರ್ಧ ನಮಗೆ ಅವ್ರು thanks ಕೊಡ್ಲಿಕ್ಕಾದ್ರೂ ಸಿಗ್ತಾರಂತ ಕಾಯ್ತಾ ಇದ್ದೀವಿ.
Okay, thank you.